ಯಾರಿ ಬೇಕು ಮರ, ಯಾರಿ ಬೇಕು? ಹ್ಞೂ ಸಾಕ್ ಸಾಕ ಹೋಗೈತಿ. ಅಕ್ಕಿ ನೋಡ್ರಿ ಹೊತ್ತು ಹೊತ್ತಿಗೆ ಹೊತ್ತು ಹೊತ್ತಿಗೆ ಜಗಳ ಮಾಡ್ತಾಳ. ಅವ ತಮ್ಮ ನೋಡ್ರಿ ಅವನವನ ಕಾಳಗ ಅದ ಇದ ಟಗರಿಂದ ಇದ ಅಂತ ಅವ ಊರೂರ್ ಪಿರಿ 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 ಅವ ತಿರ್ಗಾಡ್ತಾನ. ಅವ ಬೀರಪ್ಪಜ ಸಾಯ್ಬೇಕ ಬಿದ್ದ, ಇಲ್ಲ ನಾ ಸಾಯ್ಬೇಕ. ಈಕಿ ಮಾಡ್ತಾರ ಕೆಲ್ಸ ಇಲ್ಲ ಅಂದಿಲ್ಲ, ಮತ್ ಮಾಡಿ ಮಟ್ಟಿ ಇನ್ನೊಬ್ರ ಕಡೆಯಿಂದ ಅನ್ಸ್ಕೊಳ್ಳೋದು. ಅಕ್ಕಿ ನಮ್ಮ ತಮ್ಮನ ಹೆಂಡತಿಗೆ ಒಂದಿಟ್ಟು ಕೆಲಸ ಮಾಡ್ಬೇಕು, ಅವ್ರ ಅಕ್ಕನ ಕೈಗಿಂದ ಕೇಳ್ಬೇಕು, ಒಂದು ಇಲ್ಲ. ಸಿಟಿ ಒಳಗ್ ಕಲ್ತಾರ ಅಂದ್ಕನೆ ಇವ್ರಿಗೇನ್ ಕೊಂಬ್ ಬಂದಿರುದಿಲ್ಲ. ಹಂಗಂತೇಳಿ ಈಕಿ ಈಕಿನೂ ಸಂಭಾಳ್ಸ್ಕೋ ಗುಣ ಈಕಿಗೂ ಇಲ್ಲ. ಸಾಯಿದೇವ್ರು ಕಾಲಾಗ ನಾವು. ಅಕ್ಕಿ ನಮ್ಮ ತಂಗಿ, ಅಕ್ಕಿ ಕಲಿಯಾಕತ್ತಾಳ, ಅಕ್ಕಿ ಕಲಿತ್ ಮುಂದೂ ಹಿಂಗ ಮಾಡ್ಯಾಳ ಈಕಿ. ಅಕ್ಕಿದು ಇನ್ನೊಂದ್ ವರ್ಷ ಐತಿ. ಅಕ್ಕಿ ಏನಾರ ಡಾಕ್ಟರ್ ಗಿಕ್ಟರ್ ಆಯ್ ಬಂದ್ಲ ಅಂತಂದ್ರೆ ನಮ್ದು ಬಾಳೆ ಬೆಚ್ಚ ಆಕತ್ತಟ್ಟೆ. ಅಕ್ಕಿನೂ ಎಲ್ಲಾರ ಒಂದ್ ಕಡೆ ಚಲೋ ನೋಡ್ ಕೊಡಾಕ್ ಬರುತ್ತೆ. ಈಗ ನೋಡ ಇಷ್ಟಕ್ಕೆ ಇಷ್ಟಕ್ಕೆ ಸಟ್ಕೊಂಡ್ ಹೋದ್ಲಿಕ್ಕೆ ಈಕಿ ನಿನ್ನ ಈಕಿನ ಹೊಳ್ಳಿ ಮತ್ತ ಒಂದ್ ರಮ್ಸುದಿನ್ನ ವಾರ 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 ಆಕಿ ಕೈಕಾನ ಹಚ್ಚಾಳ. ಈಕಿ ಜಗಳಾಡ್ಕೊಂಡ್ ಹೋಗುದು, ಮತ್ತ ಈಕಿನ ನಾ ರಮ್ಸುದು. ಇವ್ರೆಲ್ಲಾರ ಸಂಬಂಧ ನಡಕ್ ನಾ ಸಣ್ಣ ಆಗುದು. ತಿಂದು ಹೋಗ್ತೀನಿ ಅದನ್ನ ರೊಟ್ಟಿ. ಪಾಪ ನನ್ನ ಹೆಂಡತಿನ ನಿಂದ್ರಿಸಿ ನೀರು ಕುಡಿಸ್ಲಿಲ್ಲ. ಒಂದ್ ತುತ್ತು ತಿಂದ್ಲು ಏನ್ ಉಂಡ್ಲು ಏನ್ ಹಂಗ ಹೋದ್ಲು ಅದು ಗೊತ್ತಿಲ್ಲ. ಅಕ್ಕಿ ತಿನ್ನಲ್ಲ, ನಾ ಹೆಂಗ್ ತಿನ್ಲಿ? ಬೇಡ, ಅಕ್ಕಿ ಎಂತಕ್ಕೆ ಹೋಗಿ ಆಕಿನ ಸಮಾಧಾನ ಮಾಡಿ ಆಕಿ ನಾನು ಕೂಡೇ ತಿಂತೀವಿ. ಸಿಟ್ಟು ಬಂದಾಗ ಅಟ್ ಒದರಾಡ್ತೇನೆ, ಆಮೇಲೆ ಜೀವದೇನಂತ ಅಕ್ಕಿಗೂ ಗೊತ್ತಿಲ್ಲ. ಹೋಗಿ ನಾನು ಸಮಾಧಾನ ಮಾಡಿ ಬರ್ತೇನೆ. ಏ ಎಲ್ಲಿ ಆ ಎಲ್ಲಿ ಯಾಕೆ ಸಟ್ಕೊಂಡೆ ನನ್ನ ಮ್ಯಾಲ?
ನಾ ಯಾಕೆ ಸಟ್ಕೊಲ್ ನಿನ್ ಮ್ಯಾಲ?
ಹೊಟ್ಟೆ ಕಿಟ್ಟಕ್ಕೆ ಸಟ್ಕೋತಾರನೆ.
ನಾ ಯಾಕೆ ಸಟ್ಕೊಲ್ ಸರಿ?
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿ, ನಾ ತಾಟ್ ಹಚ್ಕೊಂಡ್ ಬಂದೇನೆ.
ಹ್ಮ್ ತಿನ್ ಸರಿ. ಕೈನೂ ಹೋಗೈತಲ್ಲಿ ಕೊಡ್ಲಿಲ್ಲ ಮೊನ್ನೆ ಕೈ ಹಚ್ಚಿದಿ ನಿನ್.
ಎಲ್ಲಿ
ಎರಡ್ ಸಲ ತೋರ್ಸೋದ್ ಬಿಡ.
ಕೈ ಬಡಿತ್ ಅವತ್ತು ನಿನಗ. ಇತ್ತಾಗ ಹೊಳ್ಳಿ ಇತ್ತಾಗ ಆತ್ ತಗೋ.
ಕೈಗ್ ಬಡ್ದಿಲ್ಲ, ನೀನ ಬಡ್ದಿ.
ಈಗ ನಾವು ಒದರಾಡಿದ್ ತಪ್ಪಾತ, ಒಂದ್ ತುತ್ತು ತಿನ್ನು.
ಬ್ಯಾಡ್ ನನಗ, ನಾ ಉಂಡೇನಿ.
ನೀವು ಉಣ್ಲಿಕ್ಕ ನಾನು ಉಣ್ಣಂಗಿಲ್ಲ ನೋಡು.
ಉಣ್ಲಿಕ್ ಬಿಡ, ನೀನ್ ಹೊಟ್ಟಿ ನನಗೇನ್ ಆಗೋದೈತಿ?
ಅಂತ ಹೊಳ್ಳಿ ಇಷ್ಟ ಯಾಕೆ ಸಿಟ್ಟು ನಿನಗ?
ನನಗ್ ಬ್ಯಾಡ ಅಂತ ಹೇಳಾಕತ್ತೇನೆ, ಹೋಗ್ ತಿನ್ನೋಗ.
ನೀ ಹಿಂಗೆ ಹಠ ಮಾಡಿದ್ರೆ ಹೆಂಗ? ಇಲ್ಲಿ ನೋಡಿಲ್ಲ, ನೀನು ಹಿಂಗೆ ಸೆಟ್ ಮಾಡ್ಕೊಂಡ್ರೆ ಭಾಳ ಚಂದ ಕಾಣತಿ.
ಹ್ಮ್ ಕಾಣ್ತಿದ್ದಾರ ನಿನಗ್ ದನಕ್ ಬಡಿಯಂಗ್ ಬಡಿದಂತ ಹಿಂದಿಗಡ್ಸಿ ಏನಾರ ಸಟ್ಕೊಂಡ್ರ ಬಂದ ಹಂಗ ಆತ್ ಹಿಂಗ ಆತ್ ಅಂತ ರಂಸೋದಂತ.
ಇಲ್ಲಳ, ಇನ್ ಮ್ಯಾಲ ಬಡಿಯಂಗಿಲ್ಲ ತಗೋ. ಇದು ಅಂತ ತುತ್ತೇನು.
ಬಡಿಯಂಗಿಲ್ಲ ಇಟ್ಟೋತನ ಬಡ್ದಲ್ಲ.
ಇಷ್ಟ ಯಾಕೆ ಸಿಟ್ಟು ನಿನಗ? ಈಗ ಅವ
ಹೌದ್, ನೀ ಬಡಿತಿಲ್ಲ ಅವಾಗ ಏನ್ ಅನ್ಸಂಗಿಲ್ಲ ನಿನಗ. ಬೇಕಾಗಿಲ್ಲ ಹೋಗ್ ನನ್
ಬಾಯಲ್ಲಿ ಅಂದ್ರೆ ಕುಂತಾರ ಕುಂದ್ರ ಬಾ,
ಈಗ ನನ್
ನಾನ ಬಂತೀನಿ.
ಇಲ್ಲಿ ನೋಡಿ, ಇಲ್ಲಿ ಪ್ರೀತಿ ತೋರಿಸ್ಬೇಕು, ಸಿಟ್ಟು ತೋರಿಸ್ಬೇಕು ನಿನ್ ಮೇಲೆ ಅಲ್ಲ, ಯಾರ ಮೇಲೆ ತೋರಿಸ್ಬೇಕು ಹೇಳ ನಾನು? ಹಾಂ, ಅವ ಅವ್ನ ತಮ್ಮಗ ಅವಂಗೂ ಏನು ಗೊತ್ತಾವಂಗಿಲ್ಲ.
ನೀನ ನೋಡ್ತಿಲ್ಲೋ ನಾ ಏನ್ ಹೇಳ್ತೀನಿ, ಬೆಳಗ್ಗೆ ಎದ್ದಾಗಿಂದ ಹೊತ್ತು ಮುನುಗುತನ ಹೊಲ್ದಾಗ ಮಾಡ್ತೇನಿ.
ಆಕೆ ಹೊಸ್ದಾಗ ಬಂದಾಳ.
ಹಾ ಕುರಿ ನೋಡ್ಕೋತೇನಿ, ತಡ್ಕೋ ಸಮಾಧಾನ ಹಿಡಿ.
ಈಗ ಒಂದ್ ತುತ್ತೇನಿ
ಕುರಿ ಕಾಳ್ ಹಾಕೋದ್ರಿಂದ ಮನ್ಯಾಗ ಅಡಿಗೆ ನುಚ್ಚ ಆಮ್ಲಿ ಎಲ್ಲಾ ನಾ ಮಾಡ್ತೇನಿ.
ಮಾಡ್ತಿ.
ಅವಂಗ ಯಾವ್ದಕ್ ಮದ್ವಿ ಮಾಡ್ಕೊಂಬ ಅಂತ ಹೇಳಿದ್ ನಿಮ್ ತಮ್ಮಗ, ಕೈ ಬಾಯಾಗಿಂದ ಅಟ್ ಮಾಡಾಕ ಸಂಬಂಧ ಈಗ ಮಾಡ್ಕೊಂಬ ಅಂತ ಅಂದಿಲ್ಲ. ಈಗ ಮಾಡ್ಕೊಂಡ್ ಬಂದೈತಿ. ಈಗ ಒಂದ್ ಈಟ್ ನಾ ಒಗ್ಯಾನ ಒಗಿ ಹೋಗಾಕಿ ಒಗ್ಗಿದ್ ಬೇಡ, ಒಣಗ್ ಹಾಕ್ಲಿ, ಬಾಂಡೆ ತಿಕ್ಕೋಗ ತಿಕ್ಕುದ್ ಬೇಡ, ತೊಳೆದ್ ಇಡ್ಲಿಕ್ಕೆ. ಒಂದ್ ಈಟ್ ದಡ್ಡ್ಯಾಗಿಂದ ಒಂದ್ ಈಟ್ ಕಸ ತಿಕ್ಕಿ ಈತ ಹೊಡಿಲಿಕ್ಕೆ ನನ್ಗೆ ಎಟ್ಟ ಬೇಕಟ್ ಹಗರಕತ್ತಿಲ್ಲ. ನೀ ದುಡಿತಾ ಅಂತ ಒಂದ್ ಮಾತ್ರ ಅಂತಿ ನನಗ.
ನಿನಗ್ ನಿನಗೆ ಹಂಗ ಅಂದ್ರ ನೀ ದುಡ್ದಂಗನ, ನೀ ಕೆಲಸ ಮಾಡ್ತಿ, ಎಲ್ಲಾ ಕುರಿಗಳದ್ ನೀನ ನೋಡ್ಕೋತಿ ಅಂತ ಗೊತ್ತೈತಿ. ನೀ ಅಡ್ಗೆ ಕಟ್
ಮತ್ ಯಾಕ್ ನನ್ ಬೈತಿ ಅಟ್ಟಕಿಟ್ಟಕ?
ನಿನ್ನ ಬೈಲ ಯಾರನ್ನ ಬೈಲ ಹೇಳ? ಹಾಂ, ಅವು ಆ ಹುಚ್ಚ ಹುಡುಗಿ ಐತಿ, ಆ ಸಿಟಿಯಿಂದ ಬಂದಾಳ ಆಕಿ ತಮ್ಮನೇ ಐತಿ, ಆಕಿನ ಬಯಕಾಕತ್ತೆ ನನಗೆ?
ನನ್ನ ಬೈದನ ನಿಮ್ ತಮ್ಮಾಗ ಹೇಳ್ಬೇಕಲ್ಲ.
ಹಾಂ, ಇಲ್ಲಿ ನೋಡಿಲ್ಲ, ನಾನು ಹಿಂಗೆ ತಾಳಿ ಕಟ್ಟದ ಹೋದೇನಿ, ನಿನ್ನನ್ನು ಬೈಲ ಯಾರಿಗೆ ಬೈಲ ಹೇಳ?
ನನ್ನ ಬೈದಂತೇಳಿ ಬರೀ ಹೊಡಿದ್ ಬಡಿದು ಮಾಡೋದನ್ನ
ಎಲ್ಲಿ ನನ್ನ ಪ್ರೀತಿ ಅಲ್ಲೇ ಅಲ್ಲ ನೀ? ಹ್ಞೂ, ನಿನ್ನನ್ನು ಬೈಲ ಯಾರನ್ನ ಬೈಬೇಕು ಹೇಳ ನಾನು?
ಮಾಡ್ತಾ ಅಂತ ಒಂದ್ ದಿನಾರ ಅನ್ಮಾರಯ. ಹ ಒಂದ್ ದಿನಾರ ಮಾಡ್ತೈತಿ ಬಿಡದ. ಬೆಳಗಿಂದ ಸಂಜೆ ದಡ್ಡ್ಯಾಗ ಮಾಡ್ತೈತಿ, ಕುರಿಯಾಗ ಮಾಡ್ತೈತಿ, ಒಂದ್ ಕಿಲೋ ದೀಡ್ ಕಿಲೋಮೀಟರ್ ಹೋಗಿ ನೀರ್ ತಗೊಂಡ್ ಬರ್ತೈತಿ, ಎಲ್ಲಾ ಮಾಡ್ತೈತಿ ಅಂತ ಒಂದ್ ದಿನಾರ ಮರಗಟ್ಟ. ನನಗೂ ನನ್ ಗಂಡ ಮರಗ್ತಾನ ಅನ್ನೋದು ನನಗೂ ಎಲ್ಲೋ ಒಂದ್ ಸ್ವಲ್ಪ ಇದಾಕೈತಿ.
ಹಂಗಲ್ಲ, ನಾ ಅಂದ್ರ ನಿನಗೆ ನೀ ಕೆಲಸ ಮಾಡ್ದಂಗನ, ನೀ ಏನು ಮಾಡ್ತಿ, ಎಷ್ಟು ದುಡಿತಿ, ನಮಗೋಸ್ಕರ ಕೂಳ ನೀರೆಲ್ಲನ ದುಡಿತಿ ಅನ್ನೋದು ನಮ್ಗೆ ಗೊತ್ತೈತಿ. ಹಾಂ,
ಹಸದ್ ಬಂದು ಒಂದ್ ರೊಟ್ಟಿ ತಿನ್ನಾಕತ್ರುನು ಅಲ್ಲಿ ಒಂದ್ ಕಿರಿಕಿರಿ ಕಿರಿ ಮಾಡ್ತೈತಿ. ತಿನ್ಲಿ ಬಿಡಾಕಿ ಹಸದಾಳ ಬೆಳಗಿಂದ ಮಾಡ್ತಾಳ ಅಂತ ಅನ್ನಂಗಿಲ್ಲಲ್ಲ.
ಯಾಕೆ ಮಾರೈತಿ ಇಷ್ಟೇ ಯಾಕೆ ಇದು ಮಾಡತ್ತಿ ನೀನು? ಹಾಂ, ನೀ ಮಾಡಲ್ಲ ಮತ್ತೆ ಯಾರು ಮಾಡ್ತಾರ ನಮಗೆ? ಅದನ್ನ ನಿಂಗೆ ಅಂದ್ರನ ಮಾಡ್ದಂಗೆ ನೀನು. ಇಲ್ಲಿ ನೋಡಿಲ್ಲ, ನೀ ನೋಡು ಇಲ್ಲಿ.
ಇಲ್ಲ ಬಡಿಯೋದ್ ಒಟ್ಟು ಬಡಿಯೋದ್.
ಇಲ್ಲ,
ನಿಮ್ ತಮ್ಮ ನಿಮ್ ತಮ್ಮಗೆ ಹೆಂಡತಿಗೆ ಹೇಳೋದು ಗೊತ್ತಿಲ್ಲ.
ಅವಕ್ಕೆ ಹೆಂಗೆ ಹೇಳಕ್ ಬರ್ತೈತಿ ಹೇಳ?
ಅವ್ರಿಗೆ ಹೇಳಾಕ್ ಬರ್ಲಂತಂದ್ರ ನಾನ ಮಾಡ್ಬೇಕು.
ಸಂಭಾಳಿಸ್ಕೊ ನೀನು ಇನ್ನೊಂದು ಸ್ವಲ್ಪ ದಿನ. ಈ ಕಷ್ಟ ಎಲ್ಲ ಇನ್ ಇನ್ನು ಇರುದಿಲ್ಲ. ಹಾಂ, ಈ ಕುರಿ ನೋಡಿಲ್ಲಿ, ಕುರಿ ನೂರು ಕುರಿ ಉಳ್ದಾವ, ಇನ್ನು ವರ್ಷಕ್ಕೆ ವರ್ಷ ಮತ್ತೆ ಜಾಸ್ತಿ ಮಾಡ್ಕೊಂತ ಹೋಗೋಣ. ನೋಡಿಲ್ಲ, ನಾವು ಕಷ್ಟಪಟ್ಟು ದುಡ್ದ್ರ ಅಲ್ಲನ ಬೀರಪ್ಪ.
ನಾ ಏನ್ ದುಡಿಯಾತಿಲ್ಲ ಹೇಳ್ ನೋಡು ನೀನು.
ನೀ ದುಡಿಯಾಕತ್ತಿಲ್ಲ ಅಂದಿಲ್ಲ ಮಾರಾಯ,
ದೌಳಮ್ಮ, ನಾ ಏನಾರ ಒಂದ್ ದಿನ ನಂಗೆ ಇದ್ ಮಾಡಾಕ್ ಆಗುಲ್ಲ, ನನಗ್ ಅದನ್ ಮಾಡಾಕ್ ಆಗುದಿಲ್ಲ, ನನಗ್ ಕೆಲಸ ಬ್ಯಾಡ ಅಂತ ಒಂದ್ ದಿನಾರ ಅಂತೇನ್ ನಿಂಗ್ ನಾನು.
ಅಂದಿಲ್ಲ.
ಹ್ಮ್ ನೀ ಹೊಡದ್ರ ಹೊಡಸ್ಕೋತೇನ, ಬಡದ್ರ ಬಡಸ್ಕೋತೇನ, ಉಣ್ಣುವಾಗ ರಗಡ್ಸಲೆ ತಾಟ್ ತಕ್ಕ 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 ಹೋಗುದ್ದಿ, ಮತ್ತು ತಾಟ್ ತಗೊಂಡ್ ಕೆಸ ಬೇರೆ ಅನ್ನ ಹಾಕೊಂಡ್ ತಿನ್ ಕೆಸ ನೀ ಹೇಳ್ದಂಗ್ ಕೇಳ್ಕೊಂತ ಬಂದ್ ನನ್ನ ಅಟ್ಟಿದ್ರುನು ಇನ್ನೂವರೆಗೂ ನನ್ನ ಬಡಿದ್ ಬಿಡು. ಅಲ್ಲಿ ಮಗ ಏಳನೇ ಸಾಲಿಗೆ ಹೋಗಾಕ್ ಬಂದ್ ಒಂದ್ ದಿನಾರ ನೀ ಚೆನ್ನಾಗ್ ಮಾತಾಡಿದಿ ಮದ್ವೆ ಗಿಡದಿಂದ ಬಂದಾಗಿಂದ.
ಇಲ್ಲ, ನಾನು ಸಿಟ್ಟಿನ ಕಾಯಿ ಬುದ್ಧಿ ಕೊಡ್ತೇನೆ, ಇನ್ ಮ್ಯಾಲ ನೀನು ಹೊಡ್ಯಂಗಿಲ್ಲ. ಹ್ಞೂ, ನೀನು ಅಟಕ್ ಇಟಕ್ ಸಿಟ್ಟು ಆಗ್ಬೇಡ. ಹ್ಞೂ, ನೀ ಕೆಲಸ ಮಾಡ್ತಿ,
ಸಿಟ್ಟಾಗುದಲ್ಲ ನನಗ್ ಮಾಡಿ ಮಾಡಿ ಬ್ಯಾಸ್ರ ಬಂದ್ ಕೆಲ್ಸ ಹೋದ್ರೆ ಆಡ್ತಾನ ನಾ ಮತ್ತೊಂದಲ್ಲ.
ಹ್ಞೂ, ತಪ್ಪಾತು. ಹ್ಞೂ, ಹ್ಮ್ ನಿನ್ನ ಮ್ಯಾಲ ಎಲ್ಲಿ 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 ಎಲ್ಲಿ
ಬೆಳಗಿನ ಸಂಚಾನ ಕೆಲ್ಸ ಮಾಡ್ ಮಾಡ್ ಬ್ಯಾಸ್ರ ಬರ್ತೈತಿ.
ಮ್ಯಾಲ ಒದರಾಡಂಗಿಲ್ಲ, ಹಿಂಗೆ ಹೊಡ್ಯಂಗಿಲ್ಲ. ಹ್ಮ್ ಇಲ್ಲಿ ಬೀರಪ್ಪಜ್ಜ ನೋಡಿ, ಬೀರಪ್ಪಜ್ಜ ಅವ ಕೂಳ ನೀರಿಲ್ಲ ಅವ ಕುಂತಾನ. ಹ್ಮ್ ಮಾಡಿ ನೀ ನೋಡ್ಗ ಊಟ ತೊಗೊಂಬಂದಿಟ್ಟು ನನಗೂ ಒಂದು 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 ತುತ್ತು ಇಳಿವಲ್ದು ಒಳಗೆ.
ಅಡ್ಗಿ ಮಾಡಿದೇನೆ, ಬೆಳಗ್ಗೆ ಎದ್ದಾಕೆ ನಾ ರೊಟ್ಟಿ ಬಡ್ದೇನೆ, ನುಚ್ಚ್ ತಿರ್ವೇನಿ.
ಹ್ಮ್
ನಡಿ ಮಾರಯ್ಯ, ನಿಂಗ್ ಹಾಕಿ ಕೊಡ್ತೇನೆ ನಾನು ಊಟ ಮಾಡೋಂಕೇನಿ.
ನಿನಗೆ ಆಗಲ್ ಹೊಡೆದ್ನಿ, ಹ್ಮ್ ನೀ ಒಂದು ತುತ್ತು ನೆಟ್ಟಗ ತಿಂದಿಲ್ಲ ಗೊತ್ತಿಲ್ಲ, ಒದರಾಡಿನಿ ನೀರೆಲ್ಲ ಹಂಗ ಹೊರಗೆ ಬಂದಿ.
ಮತ್ ಏನ್ ಮಾಡ್ಲಿ, ಆ ನಮ್ಮನಿ ಮಾಡ್ತಿ.
ಬಿಸಿಲಾಗಿ ಬಿಸಿಲಾಗಿ ಇಲ್ಲಿ ಕುಂತಿ ನನಗೂ ಒಂದು ತುತ್ತು ತಿಳಿವಲ್ದು, ನೀನು ಒಂದು ತುತ್ತು ತಿಂದಿಲ್ಲ ನೆಟ್ಟಗ. ಹ್ಮ್ ಹೋಗು ನಡಿ.
ಇಲ್ಲ, ನಾ ರೊಟ್ಟಿ ತಿಂದ್ ಕ್ಯಾಸ ಮತ್ ಮ್ಯಾಲ ಅನ್ನ ಹಾಲ ಹಾಕೊಂಡ್ ಉಣ್ಣಿನ್ ನಾನು.
ಉಂಡಿಯ ಇನ್ನೊಂದು ಸ್ವಲ್ಪ ನಾ ತಿನ್ನಿಸ್ತೇನೆ ಮನೆಗೆ ಹೋಗಿಂದ.
ಹ್ಮ್ ನಡಿ, ಹಾಕಿ ಕೊಡ್ತೇನೆ ನಡಿ ನಾನು.
ನಡಿ ಬೀರಪ್ಪಜ್ಜ ಕಟ್ ಕಟ್ಟ ನಿನಗೆ ನಾನಾ ತಿನ್ನಿಸ್ತೇನೆ ಇವತ್ತ.
ಹ್ಮ್ ನಿಮ್ ತಮ್ಮ ನಿಮ್ ತಮ್ಮನ ಹೆಂಡತಿ ಬರತಾರ ನೋಡಲ್ಲಿ, ಅವ್ರಿಗಟ್ ಉಣ್ ಬಾ ಅಂತ ಕರಿ.
ಹ್ಮ್ ಅತ್ತಾಗ ಹೋಗಿ ಕರಿ ನಡಿ, ಅಲ್ಲೇ ದಡ್ಡಿ ಕಡೆ
ಏ ಕರಿ ಕರಿ, ಇಲ್ಲೇ ಕರಿ.
ಬಾಪಾ ರಣಧೀರ, ಇಲ್ಲೇ ಬಾ.
ಹೋಗೋಣ ಬಂದ್ವಿ.